ಎಲ್ರಿಗೂ ನಮಸ್ಕಾರ. ಸಾಂಬಾರು ಪೌಡ್ರು ಮಿಲ್ ಮಾಡಿಸ್ಕೊ ಬಂದಮೇಲೆ ಅದ್ರ ಸ್ಮೆಲ್ಲು ತುಂಬಾ ಘಮ ಘಮ ಅಂತಿರುತ್ತೆ, ಮಸಾಲೆ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ಆ ಸ್ಮೆಲ್ಲು ಸಾಂಬಾರು ಪೌಡ್ರು ಖಾಲಿ ಆಗೋವರೆಗೂ ಒಂದರಿಂದ ಎರಡು ವರ್ಷ ಇಟ್ಟರೂ ಆ ಸ್ಮೆಲ್ ಹೋಗಬಾರ್ದು. ಜೊತೆಗೆ ತುಂಬ ದಿನಗಳವರೆಗೆ ಸಾಂಬಾರು ಪೌಡ್ರು ಕೆಡದಲ್ಲೇ ಹೇಗೆ ಇಟ್ಕೋಬೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದೊಂದು ಸಿಂಪಲ್ ಆಗಿರುವಂತಹ ಟಿಪ್ಸನ್ನು ಫಾಲೋ ಮಾಡಿದ್ರೆ ನೀವು ಒಂದಲ್ಲ ಎರಡು ವರ್ಷ ಸಾಂಬಾರು ಪೌಡ್ರನ್ನ ಹೊಸದಾಗಿ ಹೇಗೆ ಮಾಡಿರ್ತೀರೋ ಅದೇ ಸ್ಮೆಲ್ ಇರುತ್ತೆ. ಜೊತೆಗೆ ಎರಡು ವರ್ಷ ಇಟ್ಟರೂ ಸಾಂಬಾರು ಪೌಡ್ರು ಕೆಡೋದಿಲ್ಲ. ಸಾಂಬಾರು ಪೌಡ್ರನ್ನ ಮಿಲ್ ಮಾಡಿಸ್ಕೊ ಹುರಿದು ತಣ್ಣಗಾದ್ಮೇಲೆ ಮಿಲ್ ಮಾಡಿಸ್ಕೊಂಡು ಬಂದಮೇಲೆ ಸ್ವಲ್ಪ ಸಮಯ ಹಾಗೆ ಆರೋಕ್ಕೆ ಬಿಟ್ಬಿಡಿ, ಇಲ್ಲಾಂದರೆ ಜಲಿಸ್ಕೊಳ್ಳಿ. ಫಸ್ಟೇ ನೀವು ಜಲಿಸ್ಕೊಂಡ್ರೆ ಸಾಂಬಾರು ಪೌಡ್ರು ಬೇಗ ತಣ್ಣಗಾಗತ್ತೆ. ಬಿಸಿ ಇದ್ದಾಗಲೇ ಹಾಗೇ ಇಟ್ಕೊಳ್ಬಾರ್ದು, ಅದು ಸಂಪೂರ್ಣವಾಗಿ ತಣ್ಣಗಾಗಬೇಕು. ನಾನು ಫಸ್ಟು ಮಿಲ್ ಮಾಡಿಸ್ಕೊ ಬಂದಮೇಲೆ ಹಿಟ್ಟಿನ ಜರಡಿಲಿ ಚೆನ್ನಾಗಿ ಜಲಿಸ್ಕೊಳ್ತಾ ಇದ್ದೀನಿ. ಮಧ್ಯ ಕಡ್ಡಿ ಕಸ ಏನಾದರೂ ಇದ್ರೂ ಬೇಗ ಸಾಂಬಾರು ಪೌಡ್ರು ಹಾಳಾಗತ್ತೆ. ಚೆನ್ನಾಗಿ ಒಂದು ಸಲ ಜರಡಿಲಿ ಜಲಿಸ್ಕೊಳ್ಳಿ. ನೋಡಿ, ಸಣ್ಣ ಸಣ್ಣ ಪದಾರ್ಥ ಎಲ್ಲ ಇರುತ್ತೆ, ಅದನ್ನೆಲ್ಲ ಜಲಿಸ್ಕೊಂಡು ಈ ಥರ ಒಂದು ಐದು ನಿಮಿಷ ಅದು ಸಂಪೂರ್ಣವಾಗಿ ತಣ್ಣಗಾಗಬೇಕು. ಅಲ್ಲಿ ತನಕ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಗಾಳಿ ಆಡೋಕ್ಕೆ ಬಿಟ್ಬಿಡಿ. ಅದು ಸಂಪೂರ್ಣವಾಗಿ ತಣ್ಣಗಾದಮೇಲೆ ಒಂದು ಸ್ಟೀಲ್ ಬಾಕ್ಸು, ಆದಷ್ಟು ನೀವು ಸ್ಟೀಲ್ ಬಾಕ್ಸಲ್ಲಿ ಗಟ್ಟಿಯಾಗಿರುವಂತಹ ಸ್ಟೀಲ್ ಬಾಕ್ಸನ್ನು ತಗೊಳ್ಳಿ. ಮೊದಲು ಸಾಂಬಾರು ಪೌಡ್ರ್ ಜಲಿಸಿ ತಣ್ಣಗಾದಮೇಲೆ ಕೆಳಗಡೆ ಸ್ವಲ್ಪ ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ಳಿ. ನಾನು ಸಾಮಾನ್ಯವಾಗಿ ಸ್ಟೀಲ್ ಬಾಕ್ಸನ್ನೇ ಬಳಸ್ತೀನಿ, ಪ್ಲಾಸ್ಟಿಕ್ ಬಾಕ್ಸನ್ನು ಅಷ್ಟೊಂದು ಬಳಸೋದಿಲ್ಲ. ಸಾಂಬಾರು ಪೌಡ್ರನ್ನ ಕೆಳಗಡೆ ಹಾಕಿಬಿಟ್ಟು ಮೇಲೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಳ್ಳಿ. ಡೈರೆಕ್ಟ್ ನೀವು ಬಾಕ್ಸಿಗೆ ಕೆಳಗಡೆ ಕಲ್ಲುಪ್ಪು ಹಾಕಿದ್ರೆ ಸ್ಟೀಲ್ ಬಾಕ್ಸು ಉಪಯೋಗಿಸ್ತಿರೋದ್ರಿಂದ ಸ್ಟೀಲ್ ಬಾಕ್ಸು ತೂತ ಆಗೋ ಚಾನ್ಸ್ ಇರುತ್ತೆ. ಫಸ್ಟು ಕೆಳಗಡೆ ಸಾಂಬಾರು ಪೌಡ್ರನ್ನ ಹಾಕೊಳ್ಳಿ, ಅದ್ರ ಮೇಲೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಳ್ಳಿ, ಅದ್ರ ಮೇಲೆ ಮತ್ತೊಂದು ಸ್ವಲ್ಪ ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ಳಿ. ಹೀಗೆ ನೀವು ಸಾಂಬಾರು ಪೌಡ್ರು ಖಾಲಿ ಆಗೋವರೆಗೆ ಲೇಯರ್ ಲೇಯರಲ್ಲಿ ಸ್ವಲ್ಪ ಸಾಂಬಾರು ಪೌಡ್ರು, ಮಧ್ಯೆ ಸ್ವಲ್ಪ ಉಪ್ಪು, ಅದ್ರ ಮೇಲೆ ಸಾಂಬಾರು ಪೌಡ್ರು, ಮಧ್ಯೆ ಸ್ವಲ್ಪ ಉಪ್ಪು, ಕಲ್ಲುಪ್ಪನ್ನ ಬಳಸಿ ಈ ರೀತಿ ಸಾಂಬಾರು ಪೌಡ್ರು ಮಧ್ಯೆ ಕಲ್ಲುಪ್ಪನ್ನ ಹಾಕಿ ಇಟ್ಕೊಳ್ಳೋದ್ರಿಂದ ಸಾಂಬಾರು ಪೌಡ್ರು ತುಂಬ ದಿನ ಘಮ ಘಮ ಅಂತಿರುತ್ತೆ, ಜೊತೆಗೆ ಬೇಗ ಹಾಳಾಗೋಲ್ಲ. ನಾನು ಒಂದು ಎರಡು ವರ್ಷ ಇಟ್ಕೊಂಡ್ರೂ ಇದೇ ರೀತಿ ಇರುತ್ತೆ. ಸಾಂಬಾರಿಗೆ ಸ್ವಲ್ಪ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಇದರಲ್ಲೇ ಉಪ್ಪಿರುತ್ತೆ. ನಿಮಗೆ ಉಪ್ಪಿನ ಅಂದಾಜು ಗೊತ್ತಾಗಲ್ಲ ಅಂದರೆ ಸಾಂಬಾರು ಪೌಡ್ರನ್ನ ಬಳಸಬೇಕಾದ್ರೆ ಮತ್ತೊಂದು ಸಲ ಜಲಿಸಿ ಚಿಕ್ಕ ಡಬ್ಬಿಗೆ ತುಂಬಿಟ್ಕೊಳ್ಳಿ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಟಾಗ ಒಂದು ದೊಡ್ಡ ಬಾಕ್ಸಿಗೆ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಎರಡು ವರ್ಷದವರೆಗೂ ಕೆಡೋದಿಲ್ಲ. ಈ ದೊಡ್ಡ ಡಬ್ಬಿಲೇ ದಿನ ಸಾಂಬಾರು ಪೌಡ್ರು ಸಾಂಬಾರು ಪೌಡ್ರನ್ನ ಬಳಸಬೇಕಾದ್ರೆ, ಸಾಂಬಾರಿಗೆ ಹಾಕಬೇಕಾದ್ರೆ ಇದರಲ್ಲೇ ಬಳಸ್ಕೊಳಕ್ಕೆ ಹೋಗ್ಬಿಡಿ. ಒಂದು ದೊಡ್ಡ ಡಬ್ಬಿಲಿ ಈ ಥರ ಉಪ್ಪನ್ನ ಮಿಕ್ಸ್ ಮಾಡಿ ಇಟ್ಕೊಂಡು ಒಂದು ಸಣ್ಣ ಚಿಕ್ಕ ಡಬ್ಬಿಲಿ ಒಂದು ತಿಂಗಳಿಗೆ ಆಗುವಷ್ಟು ಸಾಂಬಾರು ಪೌಡ್ರನ್ನ ತೆಗೆದು ಇಟ್ಕೊಳ್ಳಿ. ದಿನ ಚಿಕ್ಕ ಡಬ್ಬಿಲಿ ಬಳಸಿ, ದೊಡ್ಡ ಡಬ್ಬಿಲಿ ದಿನ ಬಾಕ್ಸು ಕ್ಯಾಪು ತೆಗೆಯೋದ್ರಿಂದ ಅದ್ರ ಸ್ಮೆಲ್ಲು ಹೋಗುತ್ತೆ, ಜೊತೆಗೆ ಬೇಗ ಹಾಳಾಗುತ್ತೆ.
ಈ ಸಿಂಪಲ್ ಆಗಿರುವಂತಹ ಟಿಪ್ಸನ್ನು ಫಾಲೋ ಮಾಡಿ ಖಂಡಿತವಾಗ್ಲೂ ಎರಡು ವರ್ಷದ ಒಂದಲ್ಲ ಎರಡು ವರ್ಷದವರೆಗೂ sambarpowder ಇಟ್ಕೊಂಡ್ರೆ ಸ್ಮೆಲ್ ಹಾಗೇ ಇರುತ್ತೆ. ಜೊತೆಗೆ ನೀವು ಹುಳ ಆಗದಿರೋ ಥರ ನೋಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ, ಈ ಟಿಪ್ಸು ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.